ಮೊದಲನಾಗಿ ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇವತ್ತಿನ ದಿವಸ ಏನು ನಾವು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ, ಈ ನಮ್ಮ ಮುಸ್ಲಿಮ್ಸ್ ಟ್ರಸ್ಟ್ ಏನೋ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಸಾದತುಲ್ಲಾ ಅವರು ಅಧ್ಯಕ್ಷರಾಗಿದ್ದಾರೆ, ಮತ್ತು ನಮ್ಮ ಸೆಕ್ರೆಟರಿ ಅಜೀಜ್, ಮತ್ತು ನಮ್ಮ ಉಪಾಧ್ಯಕ್ಷರು ಕಲ್ಲಿಮಲ್ ಅವರು, ಮತ್ತು ನಾನು ಉಪಾಧ್ಯಕ್ಷ ಆಗಿದ್ದೀನಿ, ಮತ್ತು ನಮ್ಮೆಲ್ಲ 25 ಜನ ಸದಸ್ಯರಿದ್ದಾರೆ, ಮತ್ತು ಒಂದು 50 ಜನ ನಮ್ಮ ಮೆಂಬರು ಆಗಿದ್ದಾರೆ. ಮೊದಲನಾಗಿ ಇವತ್ತು ಏನು ಇವತ್ತು ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಿದೆ, ಆ ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇ ನಮ್ಮ BML ಕಾಂತರಾಜ್ನವ್ರಿಗೂ ಮತ್ತು ನಮ್ಮ ನೆಲಮಂಗಲ ತಾಲೂಕು ಶಾಸಕರು ಏನಿದ್ದಾರೆ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಒಂದು 20-25 ವರ್ಷದಿಂದ ನಾನು ರಾಜಕೀಯದಲ್ಲಿದ್ದೀನಿ. ಆದರೆ ಈ ಥರ ನಮ್ಮ ಎನ್ ಶ್ರೀನಿವಾಸನವ್ರು ಏನಿದ್ದಾರೆ ಅವ್ರು ಗೆದ್ದ ಮೇಲೆ ಒಂದು ಒಳ್ಳೆ ಕೆಲಸ ಮಾಡಿದರು. ಯಾಕಂದರೆ ಇವತ್ತು ಏನು ನಾವು ಸೇರ್ಬಿಟ್ಟು ಏನು ಟ್ರಸ್ಟ್ ಮಾಡಿದ್ದೀವಿ, ಈಗ ಅವರಿಬ್ಬರೇ ಕಾರಣ ಅದಕ್ಕೆ. ಯಾಕಂದರೆ ಅವ್ರು ಗೆದ್ದ ಮೇಲೆ ಎಲ್ಲರೂ ಗೆಲ್ತಾರೆ, MLA ಆಗ್ತಾರೆ. ಆದರೆ ಯಾರೂ 25 ವರ್ಷದಿಂದ ಆ ಥರ ಮಾಡಿರಲಿಲ್ಲ. ಅದೇನು ಕೆಲಸ ಅಂದರೆ ಒಂದು ಒಳ್ಳೆ ಕೆಲಸ ಮಾಡಿದ್ದು ಎನ್ ಶ್ರೀನಿವಾಸ್ ಅವರು ಮತ್ತು ನಮ್ಮ ಕಾಂತರಾಜಣ್ಣವರು. ಗೆದ್ದ ಮೇಲೆ ಪ್ರತಿಯೊಬ್ಬರಿಗೆ ಗೌಡ್ರುಗಳಿಗೆ ಒಂದು ಸಂಘಟನೆ ಇದೆ, ಮುಸ್ಲಿಮ್ಸ್ ಸಂಘಟನೆ ಇರಲಿಲ್ಲ, ಮತ್ತು SC ST ಇದ್ದಾರೆ, ಬ್ರಾಹ್ಮಣ್ಸ್ ಇದ್ದಾರೆ, ಲಿಂಗಾಯತರು ಇದ್ದಾರೆ ನಮ್ಮ ನೆಲಮಂಗಲ ತಾಲೂಕಲ್ಲಿ. ಅದೇ ಥರ ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೆ ಇಡೀ ತಾಲೂಕಿಗೆ ಕರೆದ್ಬಿಟ್ಟು ಶಾಸಕರ ಮನೆಯಲ್ಲಿ ಕುಂಡಿಸ್ಕೊಂಡು, ನೋಡಪ್ಪ ಎಲ್ಲರಿಗೂ ನಾನು ಕರೆದ್ಬಿಟ್ಟು ಮಾತಾಡಿದ್ದೀನಿ, ನಿಮ್ಮ ಸಂಘಟನೆಯಿಂದ ಏನು ಕೆಲಸಗಳಿದ್ರೆ ಅಭಿವೃದ್ಧಿ ಮಾಡ್ಕೊಳ್ರಿ ಅಂತ ಅವ್ರು ಹೇಳಿದ್ರು. ಆವಾಗ ನಮಗೆ ಗೊತ್ತಾಯಿತು ನಮ್ಮ ಸಂಘಟನೆ ಇರಲಿಲ್ಲ ನಮ್ಮ ನೆಲಮಂಗಲ ತಾಲೂಕಿಗೆ. ಯಾಕಂದರೆ ನಾವು ನೆಲಮಂಗಲ ತಾಲೂಕಿಗೆ ನಾವು ಸೇರಬೇಕು ಅಂದರೆ ಅವರೇ ಕಾರಣ, ಅವರೇ ಕರೆಸಿದ್ದು. ಸಾದತುಲ್ಲಾ ಸರ್ ನನಗೆ ಗೊತ್ತಿರಲಿಲ್ಲ, ಕಲೀಮುಲ್ಲಾ ಗೊತ್ತಿರಲಿಲ್ಲ, ಗೊತ್ತಿತ್ತು ಆದ್ರೆ ದೂರ ದೂರ ಇದ್ವಿ. ಅವರೇ ಎಲ್ಲರಿಗೂ ಕರೆದ್ಬಿಟ್ಟು ನಮಗೆ ಒಂದು ಸಂಘಟನೆ ಮಾಡಿಕೊಂಡು ಇವತ್ತು ಏನು ನಮ್ಮ ತಾಲೂಕಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅವರು ಸಲಹೆ ಕೊಟ್ಟರು. ಅದರಲ್ಲಿ ನಾವು ಈಗ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿ ಇವತ್ತು ಬಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಈ ಟ್ರಸ್ಟ್ ಉದ್ದೇಶ ಏನಂದರೆ, ಈಗ ನಮ್ಮ ನೆಲಮಂಗಲ ತಾಲೂಕಿಗೆ ಎಲ್ಲ ಜಾತಿ ಒಂದು ಟ್ರಸ್ಟ್ ಅವರು ಒಂದು ಸಂಘಟನೆ ಇದೆ. ಅದೇ ರೀತಿ ನಾವು ಇವತ್ತು ನಮ್ಮ ಮುಸ್ಲಿಮ್ಸ್ ಸಂಘಟನೆ ನಾವು ಮಾಡ್ಕೊಂಡಿದ್ದೀವಿ, ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಇವಾಗ ಮಸೀದು ಕೆಲಸ ಇರಲಿ, ಎಜುಕೇಷನ್ ಇರಲಿ, ಮಶಾಣ ಇರಲಿ, ಏನೇ ಇರಲಿ, ಈ ಸಂಘಟನೆಯಿಂದ ಅವ್ರಿಗೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಶಾಸಕರ ಜೊತೆಲಿದ್ದಾರೆ ಮಾಡೋಣ ಅಂತ ಒಂದು ಯೋಚನೆ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿದ್ವಿ. ಇವಾಗ ನಮ್ಮ ಶಾಸಕರು ಏನು ಹೇಳಿದ್ರು, ನಾನು ಹೇಳಿದ್ದೀನಿ ನಿಮಗೆ, ಕರೆದ್ಬಿಟ್ಟು ಒಂದು ಎಲ್ಲರಿಗೂ ಒಂದು ಮಾಡಿದ್ದಾರೆ. ಇದ್ರ ಬಗ್ಗೆ ಏನೇನು ಕೆಲಸ ಆಗುತ್ತೆ, ಈ ಸ್ಕೂಲ್ ಬಗ್ಗೆ, ಮಶಾಣದ ಬಗ್ಗೆ, ಮದ್ರಸದ ಬಗ್ಗೆ, ಒಗ್ಬಟ್ಟು ಜಾಗ ಇರಲಿ ಅದ್ರ ಬಗ್ಗೆ, ಎಜುಕೇಷನ್ ಬಗ್ಗೆ, ಮತ್ತು ಊರು ಅಭಿವೃದ್ಧಿ ಬಗ್ಗೆ. ಈಗ ಅಭಿವೃದ್ಧಿ ಅಂದರೆ ನಿಮಗೆ ಗೊತ್ತಲ್ವ, ವಾಟರ್ದಿರಲಿ, ರೋಡ್ದಿರಲಿ, ಏನೇ ಇರಲಿ, ಇದು ನೀವು ಒಂದಾಗಿ ನೀವು ಏನೇನು ಬೇಕು ನಿಮ್ಮೂರಿಗೆ, ನಿಮ್ಮ ಸಂಘಟನೆಗೆ, ನಿಮ್ಮ ಸಂಸ್ಥೆಗೆ ಅಂತ ಅವ್ರು ಹೇಳಿದ ಮೇಲೆ ಅದು ನಾವು ಮಾಡ್ಕೊಂಡು ಕರ್ತವ್ಯ ನಮ್ಮದು. ಅವರು ಹೇಳಿದ ಮೇಲೂ ನಾವು ಮಾಡಲಿಲ್ಲ ಅಂದರೆ ನಮ್ಮಷ್ಟು ದೊಡ್ಡರು ಯಾರೂ ಇಲ್ಲ. ಆ ಉದ್ದೇಶದಿಂದ ಇದು ಟ್ರಸ್ಟ್ ನಾವು ರಿಜಿಸ್ಟರ್ ಮಾಡ್ಸಿದ್ವಿ. ನೀವು ಹೇಳಿದ್ರ ಇದು ಟ್ರಸ್ಟು ಅದ್ರ ಅಭಿವೃದ್ಧಿ ಬಗ್ಗೆ ಇದು ಆ ಥರ ಏನಿಲ್ಲ. ಇವಾಗ ಏನು ನಾವು 25 ಜನ ಇದ್ದೀವಿ, ನಾವು ಆಲ್ರೆಡಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇದ್ದೀವಿ, ಇದರಲ್ಲಿ ಮಾಜಿ ಮೆಂಬರ್ಗಳು ಇದ್ದೀವಿ. ಈ ಟ್ರಸ್ಟ್ ಅಂದ ತಕ್ಷಣ ಇಲ್ಲಿ ಏನು ಬೇರೆಯವರು ಏನು ಹೇಳ್ತಾರೆ ಅದಕ್ಕೆ, ಪ್ರತಿಯೊಬ್ಬರು ರಾಜಕೀಯದಲ್ಲಿ ಇರೋರೆ. ಈಗ ಕೆಲಸ ಮಾಡ್ಕೊಬೇಕು ಅಂದರೆ ಈಗ ನಮ್ಮ MLA ಸಾಹೇಬರು ಇವಾಗ ನಾವೇನು ಗೆಲ್ಸಿದ್ದೀವಿ, ಅವ್ರು ಏನೇನು ಅವ್ರ ಕೈಲಿ ಏನೇನಾಗುತ್ತೆ ಅದೆಲ್ಲ ಮಾಡಿಕೊಡ್ತೀನಿ ಅಂದಮೇಲೆ ಅದಕ್ಕೆ ನಾವು ಮಾಡಿಸ್ಕೊಬೇಕು ಜವಾಬ್ದಾರಿ ನಮ್ಮದು. ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರೆ ನೀವು. ಇವಾಗ ಈ ಸಂಘಟನೆ ಇರೋದೇ ಕೆಲಸ ಮಾಡೋಕ್ಕೆ. ಈಗ ನಾವು ಏನೇನು ನಮ್ಮ ಮುಸ್ಲಿಂ ಬಾಂಧವ್ರಿಗೆ ಏನೇನು ಸವಲತ್ತು ಬೇಕು, ಮನೆ ಆಗಲಿ, ಲೋನ್ಗಳಾಗಲಿ, ಈಗ ಮೈನಾರಿಟಿಯಿಂದ ಲೋನ್ಗಳಾಗಲಿ, ಏನೇ ಪ್ರತಿಯೊಂದು ನಮ್ಮ ಸರ್ಕಾರದಿಂದ ಏನೇನು ನಮಗೆ ಸವಲತ್ತುಗಳು ಬರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅವ್ರಿಗೆ ಹೆಂಗೆ ಹೋಗಬೇಕು ಅಂತ. ಇವಾಗ ಅವ್ರಿಗೆ ನಾವು ಏನು ರೂಟ್ ನಾವು ತೋರಿಸ್ಬೇಕು. MLA ಅವರು ಒಂದು 5 ಜನಕ್ಕೆ ನಮಗೆ ಮೆಂಬರ್ ಮಾಡಿದ್ದಾರೆ, ಮೈನಾರಿಟಿಯಿಂದ ಏನೇನು ಫೆಸಿಲಿಟೀಸ್ ಬರ್ತಾಯಿದೆ ಅದನ್ನು ಅವ್ರಿಗೆ ನೀವು ನಿಂತ್ಕೊಂಡು ನೀವು ಕೊಡಿಸ್ಬೇಕು ಅಂತ. ಇವಾಗ ನೀವೇನು ಹೇಳಿದ್ರ ಸೈಟ್ ಬಗ್ಗೆ, ಖಂಡಿತ ಈ ನಮ್ಮ 25 ಜನ ಏನಿದ್ದೀವಿ ನಾವು, ಆ ಮೆಂಬರ್ಗಳು ಸದಸ್ಯರನ್ನು ಮತ್ತು ನಮ್ಮ ಸದಸ್ಯರು ಬೇರೆಯವರು ಇದ್ದಾರೆ, ಅವ್ರನ್ನ ಕೂತ್ಕೊಂಡು ನಾವು ಮಾತಾಡಿ ಒಂದು ಆಫೀಸು ಮಾಡ್ತೀವಿ. ಅದ್ರಲ್ಲಿ ಕೂತ್ಕೊಂಡು ಏನೇನು ನಮಗೆ ಸವಲತ್ತು ಬೇಕು ಅದನ್ನು ಖಂಡಿತ ನಾವು ಪ್ರಸ್ತಾಪ ಇಕ್ತೀವಿ MLA ಅವ್ರ ಮುಂದೆ. ಸರ್ ಈ ಥರ ಈ ಥರ ಇದೆ, ಈ ಥರ ಈ ಥರ ನಮಗೆ ತೊಂದರೆ ಇದೆ ಅಂತ ನಾವು ಖಂಡಿತ ಹಾಕಿ ಅದನ್ನು ಮಾಡೋ ಪ್ರಯತ್ನ ಪಡ್ತೀವಿ ನಾವು. ಈಗ ಆಲ್ರೆಡಿ ಅನುದಾನ ತುಂಬ ನಮ್ಗೆ ಗೊತ್ತಿದ್ದಂಗೆ ಡೈಲಿ ಪ್ರತಿಯೊಂದು ಊರಲ್ಲೂ ಪೂಜೆ ಮಾಡ್ಕೊಂಡೇ ಇದ್ದಾರೆ ಅವರು. ಒಂದೊಂದು ಊರಿಗೆ 2-2 ಕೋಟಿ, 1-1 ಕೋಟಿ. ಈಗ ನಮ್ಮ ಇಸ್ಲಾಂಪುರದಲ್ಲಿ 2 ಕೋಟಿ ಮೈನಾರಿಟಿಯಿಂದ ತಂದು ಕೊಟ್ಟವ್ರೆ. ಈಗ ನಾವು ಆಲ್ರೆಡಿ ಪೂಜೆ ಮಾಡಬೇಕು. ಈಗ ನೆಲಮಂಗಲ, ನಮ್ಮ ನೆಲಮಂಗಲ ತಾಲೂಕಿಗೆ ಶಾದಿ ಮಹಲ್ ಇರಲಿಲ್ಲ, ಅದನ್ನು ಸಹ ಅವರೇ ಕರೆದುಬಿಟ್ಟು ಅವರೇ ಪ್ರೊಸೆಸರ್ ಮಾಡ್ತಾಯಿದ್ದಾರೆ. ಇವಾಗ ಪೂಜೆಗೆ ಕರಿತೀನಪ್ಪ ಕರಿತೀನಪ್ಪ ಅಂತ ಹೇಳಿದಾರೆ. ಯಾಕಂದರೆ ಫೈಲ್ ಅದು ಪ್ರೊಸೆಸರಲ್ಲಿದೆ. ಅದು ಖಂಡಿತ ಅದು ಬಂದಮೇಲೆ ನಮ್ಮ ಇಸ್ಲಾಂಪುರ್ಗೂ ಪೂಜೆ ಮಾಡ್ತಾರೆ, ನಮ್ಮ ನೆಲಮಂಗಲದ ಶಾದಿ ಮಹಲ್ಗೂ ಅವರು ಉದ್ಘಾಟನೆ ಪೂಜೆ ಮಾಡ್ತಾರೆ. ಮತ್ತು ಇಡೀ ನೆಲಮಂಗಲ ತಾಲೂಕಿಗೆ ಎಲ್ಲೆಲ್ಲಿ ಏನೇನು ಕೆಲಸ ಐತೆ ಖಂಡಿತ ಅದು ಮಾಡ್ತಾಯಿದ್ದಾರೆ. ನಮಗೆ ನಂಬಿಕೆನೂ ಇದೆ, ಮಾಡ್ತಾರೆ ಖಂಡಿತ ಅವರು. ಈಗ ಏನು ನೀವು ವಂಚನೆ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಈಗ ಇದೇ ಸಂಘಟನೆ ನಾನು ಹೇಳ್ತಾ ಇದ್ದೀನಿ, ಅವ್ರು ಯಾರ್ಯಾರು ಮೋಸ ಹೋಗಿದ್ದಾರೆ ದುಡ್ಡು ತಗೊಂಡು ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅವರು ಈಗ ನಮ್ಮ ಒಂದು ಟ್ರಸ್ಟ್ ಸಂಘಟನೆ ರಿಜಿಸ್ಟರ್ ಮಾಡಿದ್ದೀವಿ, ಖಂಡಿತ ಆ ಕಂಪ್ಲೇಂಟು ಯಾರ್ಯಾರಿಗೆ ಏನೇನು ಮೋಸ ಮಾಡಿದ್ದಾರೆ ಅದನ್ನು ನಮ್ಮ ಹತ್ರ ಬಂದು ಇಕ್ಲಿ. ಅವ್ರು ಹಿಂದೆ ಬಿದ್ದು ಯಾರ್ಯಾರು ಏನೇನು ಮೋಸ ಮಾಡಿದ್ದಾರೆ ಖಂಡಿತ ಇದನ್ನು ನಾವು ಶಾಸಕರ ಮುಂದೆ ಇಕ್ಕಿ ಇದು ಕಂಪ್ಲೇಂಟ್ ನಾವು ಮಾಡಿ ಅವ್ರ ಗಮನಕ್ಕೆ ತರ್ತೀವಿ. ಕೊಡಿಸೋ ಪ್ರಯತ್ನ ನಮ್ಮದಲ್ಲ, ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ. ನಿಮ್ಮದು ಏನೇನಿದೆ ನೀವು ಒಂದು ಒಗ್ಗಟ್ಟಾಗಿ ನನ್ನ ಹತ್ರ ತಮ್ಮಂದು ಒಂದು ಲೀಸ್ಟ್ ಮಾಡಿ. ಅವ್ರು ಹೇಳಿರೋದು ಶಾಸಕರು, ನೀವು ತಾಲೂಕಲ್ಲಿ ನಿಮ್ಮ ಮುಸ್ಲಿಮ್ಸ್ ಸಂಘಟನೆ ಏನು ಮಾಡಿಕೊಂಡು ಏನೇನು ನಿಮಗೆ ಕೆಲಸ ಬೇಕು ಅದನ್ನು ಒಂದು ಲೀಸ್ಟ್ ಕೊಡಿ ಅಂತ ಹೇಳಿದ್ದಾರೆ. ಇವಾಗ ನೀವೇನು ಪ್ರಶ್ನೆ ಹಾಕ್ತಾಯಿದ್ದೀರಾ, ಇದೂ ಇನ್ನೂ ಈಗ ಸುಮಾರು ಜನ ಇದ್ದೀವಿ ನಾವು, ಯಾರ್ಯಾರ ತಲೆ ಮೇಲೆ ಏನೇನು ಒಳಗಡೆ ಏನೇನಿದೆ ಅದನ್ನು ನಾವು ಲೀಸ್ಟ್ ಮಾಡಿ ಅವ್ರಿಗೆ ತಲುಪಿಸ್ತೀವಿ. ಖಂಡಿತ 100% ಆಗಲಿಲ್ಲ ಅಂದ್ರೆ ಒಂದು 50%ನ್ನು ನಾವು ಮಾಡಿ ಅವ್ರ ಕೈಯಿಂದ ನಾವು ಕೆಲಸ ಮಾಡಿಸ್ಕೊತೀವಿ. ನಾನು ಸಲೀಂ ಪಾಷಾ, ಕನವಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು.